ನಮ್ಮ ಹತ್ರ ಇರೋದು ಇವತ್ತು ಮಹೀಂದ್ರ ಅವರ ಬೊಲೆರೋ ಮ್ಯಾಕ್ಸ್ ಪಿಕಪ್ ಇದೆ. ಈ ಗಾಡಿ ಬಂದ್ಬಿಟ್ಟು ನಮಗೆ 1.7 litre 4 cylinder engine ಸಿಗುತ್ತೆ. ಮತ್ತು ನಮ್ಮ ಡ್ರೈವರ್ಸ್ಗೆಲ್ಲ ಬೊಲೆರೋ ಅಂದರೆ ತುಂಬ ಇಷ್ಟ, ಯಾಕಂದರೆ ಅದ್ರ ಪರ್ಫಾರ್ಮೆನ್ಸ್ ಆಗಿರ್ಬೋದು ಮತ್ತು ಅದ್ರ ಲುಕ್ಕು, ಆ ಲುಕ್ಕಿಗೆ ತುಂಬ ಜನ ಇಷ್ಟಪಡ್ತಾರೆ ಆ ಗಾಡಿನ. ಮತ್ತು
This is wrong.
So ಇದ್ರ ಇಂಜಿನ್ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದಾದರೆ 4 cylinder M2 DI diesel engine ಸಿಗುತ್ತೆ. ಮತ್ತು 2523 cc engine ಸಿಗುತ್ತೆ. ಮತ್ತು ಟಾರ್ಕ್ ಬಗ್ಗೆ ಹೇಳೋದಾದರೆ ಪವರ್ ಬಂದು 80 HP, 80 HPಗೆ 3200 RPM ಸಿಗುತ್ತೆ. ಮತ್ತು ಟಾರ್ಕ್ ಬಗ್ಗೆ ಹೇಳೋದಾದರೆ 20 ನ್ಯೂಟನ್ ಮೀಟರ್ ಟಾರ್ಕ್ಗೆ 2200 RPM ಸಿಗುತ್ತೆ. ಸೊ ಇದ್ರ ವೀಲ್ಸ್ ಬಗ್ಗೆ ಹೇಳೋದಾದರೆ 15 CM wheel ಸಿಗುತ್ತೆ. ಮತ್ತು ಫ್ರಂಟು ಡಿಸ್ಕ್ ಸಿಗುತ್ತೆ, ಬ್ಯಾಕು ಡ್ರಮ್ ಬ್ರೇಕ್ ಸಿಗುತ್ತೆ. ನಮಗೆ ಫ್ರಂಟ್ ಟೈರಲ್ಲಿ ಡಿಸ್ಕ್ ಬ್ರೇಕ್ ಸಿಗುತ್ತೆ. ಸೊ ಈ ಗಾಡಿದು ಲೆಂತು ಮತ್ತು ಅಂದರೆ ಇದು ಹಿಂದೆ ಗೂಡ್ಸ್ ಕ್ಯಾರಿಯರ್ದು ಲಗೇಜ್ದು ಲೆಂತು ಮತ್ತು ವಿಡ್ತ್ ಹೇಳೋದಾದರೆ ಉದ್ದ ಬಂದು 9 ಅಡಿ ಸಿಗುತ್ತೆ ಮತ್ತು ಅಗಲ ಬಂದು 6 ಅಡಿ ಸಿಗುತ್ತೆ. RTO passing ಬಂದು 1700 kg ಇದೆ, ಅಂದರೆ 1.7 ಟನ್. ಸೊ ಯಾಕೆ ನಮ್ಮ ಡ್ರೈವರ್ಸ್ಗಳು ಜಾಸ್ತಿ ಬೊಲೆರೋ ಪಿಕಪ್ನೇ ಚೂಸ್ ಮಾಡ್ತಾರೆ ಅಂದರೆ ಅದರಲ್ಲಿರೋ ಲುಕ್ಕು, ಅದರಲ್ಲಿರೋ ಪರ್ಫಾರ್ಮೆನ್ಸು ಮತ್ತು ಮಾಡಿಫೈ ಮಾಡಿಸಿದ್ರೆ ಕಾಣೋ ಲುಕ್ಕೇ ಬೇರೆ ಒಂಥರ, ಎಷ್ಟು ಕ್ಯೂಟಾಗಿ ಕಾಣಿಸುತ್ತೆ ನೋಡಿ. ಆ ಲುಕ್ಕಿಗೋಸ್ಕರನೇ ನಮ್ಮ ಡ್ರೈವರ್ಸ್ ಎಲ್ಲ ಜಾಸ್ತಿ ಬೊಲೆರೋ ಪಿಕಪ್ನ ಚೂಸ್ ಮಾಡೋದು.
ഗുജറാത്തി കാൽത്തള കെട്ടിയ മലയാളി പെണ്ണാണു നീ, പഞ്ചാബിയിൽ അഞ്ചി കൊഞ്ചും മണവാട്ടി പെണ്ണാണു നീ. മയിലാട്ടത്തിൽ കരകാട്ടത്തിൽ ഈ കൊലുസിന് തഞ്ചം പോരടി പഞ്ചാര പൂങ്കുയിലേ.
ಮತ್ತು ಎಷ್ಟೇ ವೆಯ್ಟ್ ಹಾಕಿದ್ರು ಒಂಥರ ಅಷ್ಟು ಸ್ಪೀಡಾಗಿ, ಕೆಪಾಸಿಟಿನೂ ಅಷ್ಟು ಚೆನ್ನಾಗಿದೆ. ಮತ್ತು ದುಡ್ಡು ಮಾಡೋಕ್ಕೂ ಅಷ್ಟೇ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅಷ್ಟೇ ಬೆಟರ್ ಅಂದರೆ ಮಹೇಂದ್ರ ಅವರ ಬೊಲೆರೋ. ಅದಕ್ಕೋಸ್ಕರ ನಮ್ಮ ಡ್ರೈವರ್ಸು ಜಾಸ್ತಿ ಬೊಲೆರೋನ ಚೂಸ್ ಮಾಡೋದು. ನಮಗೆ ಬೊಲೆರೋದು ಇಂಟೀರಿಯರ್ ನೋಡೋಕೆ ಈ ಥರ ಸಿಗುತ್ತೆ. ಇದರಲ್ಲಿ ಯಾವುದೇ ಬಟನ್ಸ್ಗಳು ಸಿಗಲ್ಲ. ಇದು ಹಾರನ್ನು. ಮತ್ತು ಕೀ ಆನ್ ಮಾಡಿದ್ರೆ ಡಿಸ್ಪ್ಲೇ ನೋಡಿ, ನಮ್ಗೆ ಡಿಸ್ಪ್ಲೇ ನೋಡೋಕೆ ಈ ಥರ ಸಿಗುತ್ತೆ. ಇದು ಡಿಜಿಟಲ್ ಡಿಸ್ಪ್ಲೇ. ಮತ್ತು ಇದು 2+1 driver plus 2 seater, ಅಂದರೆ 3 ಸೀಟರ್ ಕೆಪಾಸಿಟಿ ಕೊಟ್ಟಿದ್ದಾರೆ ಮುಂದೆ. ಮೊದಲೆಲ್ಲ ಬರ್ತಿದ್ದು BS4ಗಳಲ್ಲೆಲ್ಲ 2 ಸೀಟರ್ ಮಾತ್ರ ಇರ್ತಿದ್ದು, ಡ್ರೈವರ್ ಪ್ಲಸ್ 1 ಪ್ಯಾಸೆಂಜರ್. ಆದರೆ ಇದರಲ್ಲಿ ಡ್ರೈವರ್ ಪ್ಲಸ್ 2 ಪ್ಯಾಸೆಂಜರ್ ಆಪ್ಷನ್ ಕೊಟ್ಟಿದ್ದಾರೆ. 5 ಸ್ಪೀಡ್ ಗೇರ್ ಬಾಕ್ಸಿಗೆ ಟಾಪ್ ಸ್ಪೀಡು 80ರವರೆಗೂ ಹೋಗ್ಬೋದು. ಯಾವುದೇ ಗೂಡ್ಸ್ ಕ್ಯಾರಿಯರ್ ಆದರೂ ಅಷ್ಟೇ 80ಕ್ಕೆ ಲಾಕ್ ಮಾಡಿರ್ತಾರೆ, 80ರವರೆಗೂ ಹೋಗ್ಬೋದು ಅಷ್ಟೇ ಟಾಪ್ ಸ್ಪೀಡು. ಮತ್ತು ಇದ್ರ ಮೈಲೇಜ್ ಬಂದು ಶೋರೂಮ್ ಅವ್ರು ಕ್ಲೈಮ್ ಮಾಡಿರೋದು 17 ಕಿಲೋಮೀಟರ್ ಪರ್ ಲೀಟರ್ಗೆ, ಡೀಸೆಲ್ಗೆ 17 ಕಿಲೋಮೀಟರ್ ಹೋಗುತ್ತೆ ಅಂತ ಶೋರೂಮ್ ಅವ್ರು ಹೇಳಿದ್ದಾರೆ. ಬಟ್ ಓನರ್ಸ್ ಎಲ್ಲ ಹೇಳೋದು 13 ಹೋಗುತ್ತೆ ಅಂತ ಅಷ್ಟೇ. ಸೊ ಬೊಲೆರೋ ಪಿಕಪ್ಪಲ್ಲಿ ನಮಗೆ ಸುಮಾರು ಥರ ವೇರಿಯಂಟ್ಗಳು ಸಿಗುತ್ತೆ. ಇದು ಬಂದು ಬೊಲೆರೋ ಪಿಕಪ್ ಮ್ಯಾಕ್ಸ್, ಇದು 1.7. ಆದರೆ ತುಂಬ ವೇರಿಯಂಟ್ಗಳು ಸಿಗುತ್ತೆ. Mahindra Bolero maxi truck plus ಅಂತ ಸಿಗುತ್ತೆ, Mahindra Bolero Max pickup HD ಅಂತ ಸಿಗುತ್ತೆ, ಇದು HD. Mahindra Bolero pickup 4x4 ಸಿಗುತ್ತೆ, ಮಹೀಂದ್ರ ಬೊಲೆರೋ ಮ್ಯಾಕ್ಸ್ ಪಿಕಪ್ ಸಿಟಿಗೆ ಸಿಗುತ್ತೆ, ಮತ್ತು ಪಿಕಪ್ ಎಕ್ಸ್ಟ್ರಾ ಸ್ಟ್ರಾಂಗ್ ಸಿಗುತ್ತೆ, ಎಕ್ಸ್ಟ್ರಾ ಲಾಂಗ್ ಸಿಗುತ್ತೆ. ಸೊ ಪಿಕಪ್ ಮ್ಯಾಕ್ಸಲ್ಲಿ ನಮಗೆ ಮೂರು ಥರ ವೇರಿಯಂಟ್ ಸಿಗುತ್ತೆ. ಫಸ್ಟ್ ವೇರಿಯಂಟು LXI, VXI, ZXI ಅಂತ ಸಿಗುತ್ತೆ. ನಿಮಗೆ ನೋಡೋಕ್ಕೆ ನಾರ್ಮಲ್ ಬೊಲೆರೋ ಪಿಕಪ್ ಗಾಡಿ ನಂಬರ್ ಪ್ಲೇಟ್ ಬೆಲೆನ ಗೆಸ್ ಮಾಡಿ, ಕಮೆಂಟ್ ಮಾಡಿ ನೋಡೋಣ ಆ ನಂಬರ್ ಪ್ಲೇಟ್ಗೆ ಎಷ್ಟು ಬೆಲೆ ಇರ್ಬೋದು ಅಂತ. See guys, that's fancy number. So ಈ ಗಾಡಿದು ಆನ್ ರೋಡ್ ಪ್ರೈಸ್ ಬಂದು ಇನ್ಕ್ಲೂಡ್ ಟ್ಯಾಕ್ಸ್ ಎಲ್ಲ ಇನ್ಕ್ಲೂಡ್ ಆಗಿ ಆನ್ ರೋಡ್ ಪ್ರೈಸ್ ಬಂದು 10,50,000ದಿಂದ 11,50,000ದವರೆಗಿದೆ. ಅಂದರೆ ವೇರಿಯಂಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಎಕ್ಸ್ ಶೋರೂಮ್ ಪ್ರೈಸ್ ಬಂದು 9.48ರಿಂದ 10.5ವರೆಗೂ ಇದೆ. ಆದರೆ ಆನ್ ರೋಡ್ ಪ್ರೈಸ್ ಬಂದು ಇನ್ಕ್ಲೂಡ್ ಟ್ಯಾಕ್ಸ್ ಎಲ್ಲ ಆಗಿ 10.5ರಿಂದ 11.5ಗೆ ಸಿಗುತ್ತೆ. ಒಂದು BS6 Bolero, ಇದು ಬಂದು SCV vehicles ಇರುತ್ತೆ, ಅಂದರೆ ಸ್ಮಾಲ್ ಕಮರ್ಷಿಯಲ್ ವೆಹಿಕಲ್ ಅಂತ SCVಗೆ ಸೇರುತ್ತೆ. ಮತ್ತು ಇದ್ರಲ್ಲಿ ಬಂದು ನಮಗೆ ಡೀಸೆಲ್ ವೇರಿಯಂಟು ಮತ್ತು CNG variant, ಇವಾಗ CNG ಸಿಗುತ್ತೆ ಇವಾಗ. ಸೊ ಮಹೇಂದ್ರ ಕಂಪ್ನಿಯವ್ರಿಗೆ ಇನ್ನೊಂದು ಹೇಳ್ಬೇಕಂದ್ರೆ ಬೆಸ್ಟು ಬೊಲೆರೋ ಪಿಕಪ್ ಇನ್ನೊಂದು ಡ್ರೈವರ್ಸ್ಗಳು ಚೂಸ್ ಮಾಡೋದೇನಕ್ಕೆ ಅಂದರೆ ಇದರಲ್ಲಿರೋ ಸೇಫ್ಟಿ. ಡ್ರೈವರ್ ಸೇಫ್ಟಿ ಎಷ್ಟಿದೆ ಅಂದರೆ ಮುಂದೆ ನೋಡಿ, ಇಂಜಿನ್ ಮುಂದೆ ಕೊಟ್ಟಿರೋದ್ರಿಂದ ಏನೇ ಪ್ರಾಬ್ಲಮ್ ಆದರೂ ಇಂಜಿನ್ ದಾಟೇ ಡ್ರೈವರ್ ಹತ್ರ ಬರಬೇಕು, ಅಷ್ಟು ಸೇಫ್ಟಿ, ಡ್ರೈವರ್ ಸೇಫ್ಟಿ ಇದೆ ಬೊಲೆರೋದಲ್ಲಿ. ಅದೊಂದು ಪ್ಲಸ್ ಪಾಯಿಂಟು. ಮತ್ತು ಲುಕ್ಕು ಚೆನ್ನಾಗಿದೆ, ಅದೊಂದು ಪ್ಲಸ್ ಪಾಯಿಂಟು. ಡ್ರೈವರ್ಸ್ಗಳು ಇಷ್ಟಪಡೋದು ಕಾರಣನೇ ಅದು. ಸೊ ಇದು ಒಂದು ಲಿಕ್ವಿಡ್ ಕೂಲ್ ಇಂಜಿನ್ ಸಿಗುತ್ತೆ ನಮಗೆ. ನಮಗೆ ಶೋರೂಮಿಂದ ಗಾಡಿ ಸಿಗೋದು ಬರೀ ಇಷ್ಟು ಮಾತ್ರ. ಈ ಥರ ಬಾಡಿ ಸಿಗುತ್ತೆ, ತೊಟ್ಟಿ ಸಿಗುತ್ತೆ. ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗು. ನಮಗೆ ಬಾಡಿ ಯಾವ ಥರ ಬೇಕು ಅಂದರೆ ಟೈಪ್. ಸೊ ಇವಾಗ ನೀವು ಹೊಸ್ದಾಗಿ ಏನಾದರೂ ಗಾಡಿ ತಗೊಳಕ್ಕೆ ಟ್ರೈ ಮಾಡ್ತಿದ್ರೆ, ಮತ್ತು ನಮ್ಗೆ ಯಾವ್ದು ಬೆಟರು ಅಂತ ಯೋಚನೆ ಮಾಡ್ತಿದ್ರೆ, ಲಾಂಗೆಲ್ಲ ಹೋಗೋಕ್ಕೆ ಮತ್ತು ಎಷ್ಟು ದೂರ ಹೋಗ್ಬೋದು, ಆರಾಮಾಗಿ ಬೊಲೆರೋ ಪಿಕಪ್ನ ಚೂಸ್ ಮಾಡ್ಬೋದು. ಅಷ್ಟು ಕಂಫರ್ಟಬಲ್ ಆಗಿದೆ, ಡ್ರೈವರ್ ಸೇಫ್ಟಿ ಕೂಡ ಇದೆ, ತುಂಬ ಲುಕ್ಕು ಕೂಡ ಚೆನ್ನಾಗಿದೆ. ಮತ್ತು ನಾನು ಬರಬೇಕಾದ್ರೆ ಒಂದು ಲೈನ್ಸ್ನ ನೋಡಿದೆ ಗಾಡೀಲಿ, ಏನಂದರೆ ನಮಗೆ ಕಷ್ಟಗಳು ಬಂದರೆ ಗಾಡಿ ಹತ್ರ ಬಂದು, ಅಂದರೆ ಡ್ರೈವರ್ಸ್ಗಳೆಲ್ಲ ಕಷ್ಟ ಬಂದರೆ ಗಾಡಿ ಹತ್ರ ಬಂದು ಹೇಳ್ತಾರೆ ನನಗೆ ಕಷ್ಟ ಬಂದಿದೆ ಅಂತ. ಆದರೆ ನಾನು ಹಂಗಲ್ಲ, ಕಷ್ಟಗಳ್ಗೆ ಹೇಳ್ತೀನಿ ನನ್ನ ಹತ್ರ ನನ್ನ ಗಾಡಿ ಇದೆ ಅಂತ. ಆ ಥರ ಒಂದು ಲೈನ್ ನೋಡಿದೆ, ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ಆ್ಯಟಿಟ್ಯೂಡು ಬೇರೆ ಯಾರಿಗೂ ಇರಲ್ಲ ನೋಡಿ. ಆ್ಯಟಿಟ್ಯೂಡಲ್ಲಿ ಹೆಂಗಿದ್ದಾರೆ, ಗಿವ್ ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್. ಇದು ಡ್ರೈವರ್ಸ್ಗಳಿಗೆ ಗೊತ್ತು. ನಿಜವಾಗ್ಲೂ ಎಲ್ಲೋ ಬೋರ್ಡ್ ಡ್ರೈವರ್ಸು ಬೆಟರ್ ಅಂತಲೇ ಹೇಳ್ಬೋದು. ಮತ್ತು ಲೈನ್ಸ್ಗಳು ನೋಡಿ, ಕವಿಗಳು ಕೂಡ ಆಯ್ತಾರೆ ನಮ್ಮ ಎಲ್ಲೋ ಬೋರ್ಡ್ ಡ್ರೈವರ್ಸು. ಬೆಳ್ಳಿ ಕಾಲ್ಗೆಜ್ಜೆ ಬೇಕು ಎಂದವಳು ಇವತ್ತು ಇನ್ನೊಬ್ಬರ ಬೆಳ್ಳಿ ಕಾಲುಂಗರದ ಒಡತಿಯಾಗಿ ಹೋದವಳು ನನ್ನವಳು.
ನನ್ನವಳು.
ಎಷ್ಟು ಚೆನ್ನಾಗಿದೆ ಲೈನ್ಸು.
ಹೇಟರ್ಸ್
ನಮ್ಮ ಡ್ರೈವರ್ಸ್, ಎಲ್ಲೋ ಬೋರ್ಡ್ ಡ್ರೈವರ್ಸು ಕವಿಗಳು ಕೂಡ ಆಯ್ತಾರೆ ಅವಾಗವಾಗ. ಮತ್ತು ಒಳ್ಳೆ ಸಿಂಗರ್ಸ್ ಕೂಡ ಆಯ್ತಾರೆ, Song ಕೂಡ ಹೇಳ್ತಾರೆ. ಎಲ್ಲ ಕಾಮನು. ಸಿಂಗಲ್ ಫೈಟರು, ಯಾವಾಗಲೂ ಸಿಂಗಲ್ ಆಗಿ ಓಡಾಡ್ತೀವಿ ಅಂತ ಸಿಂಗಲ್ ಫೈಟರ್. ಮತ್ತು ಹೇಟರ್ಸ್ಗೆಲ್ಲ ಮಾಮೂಲಿ ಅವೆಲ್ಲ ಹೇಳ್ಬಾರ್ದು ಬಿಡಿ. ತುಂಬ ಚೆನ್ನಾಗಿ ನಮ್ಮ ಗಾಡಿಗಳನ್ನ, ಅಂದರೆ ಅವ್ರು ಪ್ರೀತಿಸೋ ಹುಡುಗಿಗಿಂತ ಚೆನ್ನಾಗಿ ಗಾಡಿಗಳನ್ನ ನೋಡ್ಕೊಳ್ಳೋರು ನಮ್ಮ ಎಲ್ಲೋ ಬೋರ್ಡ್ ಡ್ರೈವರ್ಸು. ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಗಾಡಿನ. ಹೊಸ್ದಾಗಿ ತಗೊಳ್ಳೋರು
ಏನಿಲ್ಲ ಬ್ರದರ್, ದುಡಿಯೋದೇನು ತೊಂದರೆ ಇಲ್ಲ, ದುಡಿಬೋದು. ಆದರೆ ರಿಸ್ಕ್ ಇದೆ. ನಾವು ಎಷ್ಟು ದುಡಿಮೆ ಇದೆ ಅದಕ್ಕಿಂತ ಡಬಲ್ ರಿಸ್ಕ್ ಇದೆ. ರಿಸ್ಕ್ ತಗೊಂಡು ದುಡಿತಾ ಇದ್ದೀವಿ. ದೇವರಿದ್ದಾನೆ, ಏನಾಗುತ್ತೆ ನೋಡೋಣ.
ತುಂಬ ಚೆನ್ನಾಗಿ ಇಟ್ಟಿದ್ದೀರ ಗಾಡಿನ.
Thank you so much.
ತುಂಬ
ಇರೋ ಪರಿಸ್ಥಿತಿಲಿ ಚಿನ್ನ ಕೊಟ್ಟರು ಚಿನ್ನದ ಮೇಲೆ ಆಸೆ ಮಾಡೋದಿಲ್ಲ, ಬಾಡಿಗೆ ಮೇಲೆ ಆಸೆ ಮಾಡ್ತೀವಿ. ಚಿನ್ನ ಲೋನ್ ಮಾಡಿದ್ರು ಚಿನ್ನ ಅಲ್ಲೇ ಇರ್ತದೆ, ಬಾಡಿಗೆ ಮಾತ್ರ ಕೊಟ್ಟರೆ ಸಾಕು ಅವರು. ಆ ಸಿಚುವೇಶನ್ ಅಲ್ಲಿ ಇದ್ದೀವಿ.
ಇದು ನಮ್ಮ ಎಲ್ಲೋ ಬೋರ್ಡ್ ಡ್ರೈವರ್ಸ ಮನಸ್ಸು ಅಷ್ಟು ತುಂಬ ಒಳ್ಳೆಯವರಾಗಿರ್ತಾರೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಇದು ನಂಬರ್ ಪ್ಲೇಟ್ ಅವಾಗಲೇ ಹೇಳಿದೆ. ಈ ನಂಬರ್ ಪ್ಲೇಟ್ ಪ್ರೈಸ್ನ ಗೆಸ್ ಮಾಡಿ ಕಮೆಂಟ್ ಮಾಡಿ ನೋಡೋಣ. ಈ ನಂಬರ್ ಪ್ಲೇಟು ಪ್ರೈಸ್ ಎಷ್ಟಿರ್ಬೋದು ಕಮೆಂಟ್ ಮಾಡಿ. ಎ ಬಿ ಅಂದರೆ ಇವ್ರ ಹೆಸರೇ ಇರ್ಬೋದು.
ಅಭಿ, ಇವರೇ ಅಭಿ.
ಸರ್, ನನಗೆ ಮೊದಲಿಂದನೂ ಗಾಡಿ ಅಂದರೆ ಸಿಕ್ಕಾಪಟ್ಟೆ ಖುಷಿ, ಸಿಕ್ಕಾಪಟ್ಟೆ ಪ್ರೀತಿ.
ಹಾಂ,
ನನಗೆ ಒಂದು ಹೊತ್ತು ಊಟ ಇಲ್ಲ ಅಂದ್ರೆ ನನ್ನ ಗಾಡಿ ಚೆನ್ನಾಗಿರ್ಬೇಕು, ಅದೇ ನನ್ನ ಖುಷಿ. ಅದರಿಂದ ಮಾಡ್ತಿದ್ದೀನಿ.
ನಮ್ಮ ಎಲ್ಲೋ ಬೋರ್ಡ್ ಡ್ರೈವರ್ಸು ಗಾಡಿನ ಎಷ್ಟು ಅಂದರೆ ಅವ್ರು ಪ್ರೀತಿಸೋ ಹುಡುಗಿಗಿಂತ ಜಾಸ್ತಿ ಗಾಡಿಗಳ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ತುಂಬ ಕಂಪ್ಲೇಂಟ್ಗಳು ನಾನು ಇನ್ಸ್ಟಾದಲ್ಲೆಲ್ಲ ನೋಡಿದ್ದೀನಿ. ಈ ಥರ ಲೈಟೆಲ್ಲ ಹಾಕ್ಸಿದ್ರೆ RTOದವರು ಕಿತ್ತಾಕೋದು, ಮತ್ತು ಸ್ಟಿಕ್ಕರ್ಸ್ ಎಲ್ಲ ಕಿತ್ತಾಕೋದು, ಆ ಥರ ತುಂಬ ತೊಂದರೆ ಕೊಡ್ತಿದ್ದಾರೆ ಡ್ರೈವರ್ಸ್ಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಡೀತಿರೋ ಕೆಲವೊಂದು ದೌರ್ಜನ್ಯದ ವಿರುದ್ಧ ನಿಮ್ಮ ಇದಿರಲಿ ಕಾನೂನು ಏನಿದ್ರು ಅವರ ಇದರಿಂದ ತೋರಿಸಿ ಹೊರತು, ಇಂಥ ಡ್ರೈವರ್ಸ್ಗಳು ಏನೋ ಅವರ ಖರ್ಚೆಲ್ಲನೂ ಅವರ ಸಂಬಳ ಎಲ್ಲನೂ ಗಾಡಿ ಮೇಲೆ ಹಾಕಿ ಇನ್ವೆಸ್ಟ್ ಮಾಡಿರ್ತಾರೆ. ದಯವಿಟ್ಟು ಅವ್ರಿಗೆ ಆ ಥರ ಎಲ್ಲ ಪ್ರಾಬ್ಲಮ್ ಕೊಡಬೇಡಿ ಅಂತ ಕೇಳ್ಕೊತೀನಿ. ಸೊ ಗೈಸ್, ಬೊಲೆರೋ ಪಿಕಪ್ನ ನಾವು ಪೂರ್ತಿ ತಿಳ್ಕೊಂಡಾಯ್ತು, ರಿವ್ಯೂ ಮಾಡಾಯಿತು. ಮತ್ತು thank you for watching. ಇದೇ ಥರ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಗಾಡಿ ಯಾವ್ದು ಬೇಕು ಅಂತ ಹಂಗೆ ಕಮೆಂಟ್ ಮಾಡಿ. ಸೊ ಈ ಗಾಡಿ ಓಡ್ಸೋಕ್ಕೂ ಕೂಡ ತುಂಬ ಕಂಫರ್ಟಬಲ್ ಆಗಿದೆ. ಹೊಸ್ದಾಗಿ ಏನಾದರೂ ಗಾಡಿ ತಗೊಂಡು ನಾನು ಬಿಸ್ನೆಸ್ನ ಸ್ಟಾರ್ಟಪ್ ಮಾಡ್ತೀನಿ ಅನ್ನೋ ಯೋಚನೆಯಲ್ಲಿದ್ದವ್ರಿಗೆ, ಮತ್ತು ತುಂಬ ಗಾಡಿ ಓಡಿಸೋದ್ರಿಂದ ತುಂಬ ರಿಸ್ಕು, ಅಂದರೆ ಮೈಕೈ ಎಲ್ಲ ನೋವು ಬರುತ್ತೆ ಅಂತ ಫೀಲ್ ಇರೋರಿಗೆ ಈ ಗಾಡಿ ಬೆಟರು. ಯಾಕಂದರೆ ತುಂಬ ಸೀಟೆಲ್ಲ ಕಂಫರ್ಟಬಲ್ ಆಗಿದೆ. ಎಷ್ಟೇ ಲಾಂಗ್ ಹೋದರೂ ಆರಾಮಾಗಿ ಜರ್ನಿ ಮಾಡ್ಬೋದು, ತುಂಬ ಕಂಫರ್ಟಾಗಿ ಜರ್ನಿ ಮಾಡ್ಬೋದು ಅಂತ ಕೂಡ ಹೇಳ್ಬೋದು. ನೋಡಿ, ಓಡಿಸೋದಕ್ಕೂ ಕೂಡ ತುಂಬ ಕಂಫರ್ಟ್ ಫೀಲ್ ಇದೆ. ಎಷ್ಟು ಆರಾಮಾಗಿ ಓಡಿಸ್ಬೋದು ಅಂದರೆ ತುಂಬ ಈಸಿ ಮತ್ತು ಲಾಂಗ್ ಓಡ್ಸೋಕ್ಕೂ ತುಂಬ ಹೆಲ್ಪ್ ಆಗುತ್ತೆ.
ಕಂಫರ್ಟಬಲ್ ಆಗಿದೆ.
ಹಾಂ
ಒಬ್ಬನೇ ಹೋದ್ರೂ ಮಲ್ಗಕ್ಕೆಲ್ಲ ಜಾಗ ಕಂಫರ್ಟ್ ಆಗಲ್ಲ ಐತೆ.
ಹಾಂ ಹಾಂ
ಕಾರ್ಗಿಂತ ಬೇರೆಯವ್ರಿಗೆ ಕಾರೇ ಹೆಚ್ಚೇನೋ, ನನಗೆ ನನ್ನ ಗಾಡಿನೇ ಕಾರ್ ಆಗ್ಬಿಟ್ಟಿದೆ, ಆ ಥರ ಫೀಲ್ ಕೊಟ್ಟಿದೆ.
ಚೆನ್ನಾಗಿದೆ, ಲುಕ್ಕು ಕೂಡ ತುಂಬ ಚೆನ್ನಾಗಿದೆ. ಮೇಯ್ನಾಗಿ ಹೇಳ್ಬೇಕಂದ್ರೆ ಈ ಗಾಡೀಲಿ ಡ್ರೈವರ್ ಸೇಫ್ಟಿ ನಂಬರ್. ಕಾರಲ್ಲಿ ನೋಡಿದ್ರೆ ದನ. ನೋಡಿ, ನೀವೇನಾದರೂ ಹೊಸ್ದಾಗಿ ಗಾಡಿ ತಗೊಳ್ಳೋ ಯೋಚನೆಯಲ್ಲಿದ್ದರೆ ಬೊಲೆರೋ ಪಿಕಪ್ನ ಚೂಸ್ ಮಾಡಿ. ನನ್ನ ಪ್ರಕಾರ ಇದು best.
Head over heels for that someone. Head for the hills for nothing, nothing. Running scared, screaming at the top of my lungs. In my many minds, in my many minds. My heart doesn't always agree, doesn't always agree. What I'm thinking inside, think about it, your gut can lie. And when you're hungry but it hurts to eat, do you actually wanna die? No matter how bad it tastes, I want.
Yeah.